ಪೆನ್ ಡ್ರೈವ್ ಪ್ರಕರಣದಲ್ಲಿ ಡಿಸಿಎಂ ಶಿವಕುಮಾರ್ ರವರ ಪಾತ್ರ ಇಲ್ಲ ಎಂದರೆ ತಕ್ಷಣವೇ ಸಿಬಿಐಗೆ ಒಪ್ಪಿಸಲಿ ಎಂದು ಕೆಆರ್ಪೇಟೆ ಶಾಸಕ ಎಚ್ ಡಿ ಮಂಜು ಸರ್ಕಾರವನ್ನು ಒತ್ತಾಯಿಸಿದರು. ಕೆಆರ್ಪೇಟೆ ಪ್ರವಾಸಿ ಮಂದಿರ ವೃತ್ತದಲ್ಲಿ ಕಾಂಗ್ರೆಸ್ ವಿರುದ್ಧ ತಮ್ಮ ಬೆಂಬಲಿಗರೊಂದಿಗೆ ಪ್ರತಿಭಟನೆ ನಡೆಸಿ ನಂತರ ಅವರು ಸುದ್ದಿಗಾರರೊಂದಿಗೆ ಡಿಕೆ ಶಿವಕುಮಾರ್ ತಮ್ಮನ್ನು ರಕ್ಷಿಸಿಕೊಳ್ಳಲು ಎಸ್ಐಟಿಯನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ನಾಲ್ಕು ಗೋಡೆ ಮಧ್ಯೆ ನಡೆದಿತ್ತು ಎನ್ನಲಾದ ದೃಶ್ಯವನ್ನು ಪೆನ್ ಡ್ರೈವ್ ಹಾಗೂ ಸಿಡಿ ಮೂಲಕ ಹಂಚಿ ದೇಶ ವಿದೇಶಗಳಲ್ಲಿ ರಾಜ್ಯದ ಮಹಿಳೆಯರ ಮಾನ ಹರಾಜು ಹಾಕಿದ್ದಾರೆ. ಇವರು ನಿಜವಾಗಿಯೂ ಪ್ರಮುಖ ಆರೋಪಿಯಾಗಿದ್ದು ಮೊದಲು ಡಿಕೆಶಿ ವಿರುದ್ಧ ಕ್ರಮ ಜರುಗಿಸಬೇಕು. ಇನ್ನು ರಾಜಕೀಯ ಜೀವನದಲ್ಲಿ ಶಿಖಂಡಿ ಆಟ ಆಡುತ್ತಿರುವ ಎಲ್ಆರ್ ಶಿವರಾಮೇಗೌಡ ಕಾಂಗ್ರೆಸ್ಗೆ ತನ್ನನ್ನು ತಾನು ಮಾರಿಕೊಂಡಿದ್ದಾನೆ. ಈ ಪ್ರಕರಣದಲ್ಲಿ ದೇವೇಗೌಡರ ಕುಟುಂಬದ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೆದಿದ್ದು ತಪ್ಪಿತಸ್ಥರು ಯಾರೇ ಆಗಲಿ ನಿಷ್ಪಕ್ಷಪಾತ ತನಿಖೆಗೆ ಸಿಬಿಐ ತನಿಖೆಗೆ ಒಪ್ಪಿಸಬೇಕೆಂದು ಅವರು ಆಗ್ರಹಿಸಿದರು. ಇದೇ ವೇಳೆ ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್ ಉಪಸ್ಥಿತರಿದ್ದರು.
ವಿರುದ್ಧ ಮತ್ತೆ ಸಂಬಂಧಪಟ್ಟ ಭಾಗಿಯಾಗಿರುವಂತ ಕಾಂಗ್ರೆಸ್ ಮುಖಂಡರ ವಿರುದ್ಧ ಧಿಕ್ಕಾರವನ್ನು ಹೇಳ್ತೀವಿ. ಮೊನ್ನೆಯಿಂದ ಇಡೀ ರಾಜ್ಯಾದ್ಯಂತ ಉಪಮುಖ್ಯಮಂತ್ರಿ ವಿರುದ್ಧ ಮತ್ತೆ ಶಿಖಂಡಿ ಶಿವರಾಮೇಗೌಡ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ನಾವು ಒಂದ್ ವೇಳೆ ನಮ್ಮ ಪಕ್ಷದ ಯಾವುದೇ ಉನ್ನತ ಸ್ಥಾನದಲ್ಲಿದ್ರು ಸಹ ಅವ್ನು ತಪ್ಪಿತಸ್ಥ ಆಗಿದ್ರೆ ಅವನ ವಿರುದ್ಧ ತನಿಖೆ ಆಗಿ ಶಿಕ್ಷೆ ಆಗ್ಲಿ ಅನ್ನೋ ಒಂದು ದೃಢವಾದ ನಿರ್ಧಾರ ನಮ್ಮ ಪಕ್ಷದ ದೇವೇಗೌಡ ಅಪ್ಪಾಜಿಯವರು, ಕುಮಾರರು, ಎಲ್ಲ ವರಿಷ್ಠರು ಸಹ ಆಗಿದೆ. ಆದ್ರೆ ಇದು ಪಿತೂರಿ ನಡೀತಾ ಇದೆ, ವ್ಯವಸ್ಥಿತವಾದ ಪಿತೂರಿ ನಡೀತಾ ಇದೆ ಅಂತ ಅಂದ್ಬಿಟ್ಟು ದೇವರಾಜೇಗೌಡರು ಬಹಿರಂಗಪಡಿಸಿದಂತ ಆಡಿಯೋ ಮತ್ತು ವಿಡಿಯೋ ಒಂದು ಚಿತ್ರಣದಲ್ಲಿ ಪ್ರೆಸ್ ಮೀಟ್ ಅಲ್ಲಿ ತಮ್ಗೆಲ್ಲ ಗೊತ್ತಾಯ್ತು. ಆದ್ರೆ ಮನಗಂಡಂತ ನಾವೆಲ್ಲರೂ ಸಹ ಇವತ್ತು ಉಪಮುಖ್ಯಮಂತ್ರಿಗಳು ಸೋಲಿನ ಹತಾಶೆಯಿಂದ, ಅವ್ರ ತಮ್ಮನ ಸೋಲಿನ ಹತಾಶೆಯಿಂದ, ರಾಜ್ಯದಲ್ಲಿ ಕಾಂಗ್ರೆಸ್ ನೆಲ ಕಚ್ತಾ ಇರುವಂತ ಹತಾಶೆಯಿಂದ, ನಮ್ಮ ಮೈತ್ರಿಯಿಂದ ಬಂದಿರುವಂತ ನಡುಕದಿಂದ, ಅನ್ಯ ಅಕ್ರಮ ಮಾರ್ಗದಿಂದ ಸಿಡಿ ಹಂಚೋದ್ರ ಮುಖಾಂತರ ನಾವು ರಿಸಲ್ಟ್ ನ ಪಡಿಬೋದು ಅಂತ, ಜೊತೆಗೆ ದೇವೇಗೌಡರ ಪಕ್ಷ ಕುಟುಂಬವನ್ನ, ನಮ್ಮ ಪಕ್ಷವನ್ನ ಮುಗಿಸೋದೇ ನಮ್ಮ ಗುರಿಯ ಏಕೈಕ ನಿರ್ಧಾರ ಅಂತ ಒಂದು ಸಿಡಿನಲ್ಲಿ ಬಹಿರಂಗ ಆಗಿರೋದ್ರಿಂದ, ಜೊತೆಗೆ ಎಸ್ ಐ ಟಿ ತನಿಖೆ ಹಾದಿ ತಪ್ತಾ ಇರೋದ್ರಿಂದ, ಅವ್ರ ಜೊತೆಗೆ ಇವತ್ತು ತಮ್ಗೆಲ್ಲ ಗೊತ್ತಿದೆ ಆ ಸಿಡಿನ ಅನೌನ್ಸ್ ಬಹಿರಂಗ ಪಡಿಸ್ಬಾರ್ದು ಅಂದ್ಬಿಟ್ಟು ಮಾನ್ಯ ನ್ಯಾಯಾಲಯದ ಆದೇಶ ಇದೆ. ಆದ್ರೂ ಸಹ ಕಾನೂನು ಸುವ್ಯವಸ್ಥೆ ಕಾಪಾಡ್ಬೇಕಂತವ್ರು, ಕಾನೂನು ಅರಿವಿರುವಂತವ್ರು, ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಜಲಸಂಪನ್ಮೂಲ ಸಚಿವರಾಗಿ ಕೆಲಸ ಮಾಡಿರೋರು, ಹಿಂದಿನೂ ಸಹ ಸಚಿವರಾಗಿ ಕೆಲಸ ಮಾಡಿರುವಂತವ್ರು ಸಿಡಿಯ ತರಿಸ್ಕೊಂಡು ಪೆನ್ ಡ್ರೈವ್ ಮುಖಾಂತರ ಅಕ್ರಮ ಮಾರ್ಗಗಳ ಮುಖಾಂತರ ಹಂಚಿ ಪಿತೂರಿಗೆ ಸಿಕ್ಸಿ ನಡೆದಿದೆಯೋ ನಡೆದಿದೆಯೋ ನಡೆದಿರೋ ಗೊತ್ತಿಲ್ಲ. ಒಂದ್ ವೇಳೆ ನಡೆದ ಸಂಬಂಧಪಟ್ಟ ತನಿಖೆ ಆಗ್ಲಿ, ರುಜುವಾತಾದ್ರೆ ಅವ್ರ ವಿರುದ್ಧ ಕ್ರಮ ಆಗ್ಲಿ ಮಾಡ್ತಾ ಇರೋದ್ರಿಂದ ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೀವಿ. ಶಿವರಾಮೇಗೌಡ ಮಾತಾಡ್ತಾನೆ, ರಾಜ್ಯ ಉಪಮುಖ್ಯಮಂತ್ರಿಯನ್ನ ಇಕ್ಕಟ್ಟಿಗೆ ಸಿಲುಕಿಸಬಾರ್ದು ನೀವು ದೇವರಾಜೇಗೌಡ್ರೆ ಅಂತ ಹೇಳ್ತಾರೆ. ನಿಮ್ಗೆ ಎಲ್ಲಾ ರೀತಿ ಸಹಕಾರ ಕೊಡ್ತೀವಿ, ನಿಮ್ಗೆ ರಾಜಕೀಯವಾಗಿ ಹುದ್ದೆ ಕೊಡ್ತೀವಿ, ಆರ್ಥಿಕ ಸಹಾಯ ಮಾಡ್ತೀವಿ, ನಿಮ್ ಎಲ್ಲಾ ರೀತಿ ಸಹಕಾರ ಕೊಡಿ, ಅವ್ರಿಗೆ ಇರುವಂತ ಇಲ್ಲದ ಸ್ವಲ್ಪ ಪ್ರವೋಕ್ ಮಾಡಿ ಸೃಷ್ಟಿ ಮಾಡಿ ಅಂತ ಹೇಳ್ತಾರೆ. ಇದನ್ನು ಸಹ ಅದೇ ತರ ಸೃಷ್ಟಿ ಆಗಿರ್ಬೋದು ಅಂತ ಕಲ್ಪನೆ ನಮ್ಮಲ್ಲಿದೆ. ಅವ್ರ ಏ ಕಲ್ಪ ಸೃಷ್ಟಿ ಆಗಿದೆಯಾ ಆಗಿಲ್ವೋ ಗೊತ್ತಿಲ್ಲ, ಆದ್ರೆ ತನಿಖೆ ಆಗ್ಲಿ. ನೆನ್ನೆ ಹೇಳ್ತಾರೆ ಉಪಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಸಂಬಂಧಪಟ್ಟವ್ರಿಗೆ ಉಪ್ಪು ತಿಂದವ್ರು ನೀರು ಕುಡಿಲಿ ಅಂತ ಹೇಳ್ತಾರೆ. ಇವತ್ತೇನು ಕಾಲ್ ಕಟ್ಕೊಳಕ್ ಹೋಯ್ತಾರ? ನಿನ್ ದಮ್ಮಯ್ಯ ಕಣಪ್ಪ ಡಿ ಕೆ ಶಿವಕುಮಾರು, ನಮ್ಮ ಹುಡುಗನ್ ರಕ್ಷಣೆ ಮಾಡು, ನಿನ್ ಕಾಲ್ ಕಟ್ಕೋತೀನಿ ಕಣಪ್ಪ, ಅವ್ನ್ ಬಿಟ್ಬಿಡು ಅಂತ ಕೇಳಕ್ ಹೋಯ್ತಾರ? ಸಂಬಂಧಪಟ್ಟವ್ರಿಗೆ ಯಾರೇ ಆಗಿರ್ಲಿ, ಎಂತ ಹುದ್ದೆಲಿರ್ಲಿ, ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಒಂದು ನಿರ್ಧಾರ. ಆದ್ರೆ ತನಿಖಾ ಸಂಸ್ಥೆ ಹಾದಿ ತಪ್ತಾ ಇರೋದ್ರಿಂದ ನಿಜವಾದ ತನಿಖಾ ಸಂಸ್ಥೆ ಸಿ ಬಿ ಐಗೆ ಅವಕಾಶ ಮಾಡಿಕೊಡಿ. ಯಾರು ಅಕ್ರಮ ಮಾಡಿದನೋ, ಅಕ್ರಮ ಮಾಡಿದಂತ ನ್ಯಾಯಾಲಯದ ತಡೆ ಆದೇಶ ಇದ್ರೂ ಸಹ ಅದನ್ನ ಬಹಿರಂಗ ಪಡಿಸಿದ್ರು ಸಹ ಅದಕ್ಕಿಂತ ಘೋರವಾದ ಅಪರಾಧ. ನಮ್ಮ ರಾಜ್ಯದ ಹೆಣ್ಣು ಮಕ್ಕಳ ಮಾನ ಮತ್ತು ಪ್ರಾಣವನ್ನ ಹರಣ ಮತ್ತು ಮಾನವನ್ನ ಹರಣ ಮಾಡ್ತಾ ಇರುವಂತ ಸಂಬಂಧಪಟ್ಟ ಡಿ ಕೆ ಶಿವಕುಮಾರ್ ಅವ್ರ ವಿರುದ್ಧನೂ ಸಹ ತನಿಖೆ ಆಗ್ಬೇಕು, ಸಿ ಬಿ ಐಗೆ ಒಪ್ಪಿಸ್ಬೇಕು. ಇದು ರಾಜ್ಯ ಸರ್ಕಾರದ ಎಸ್ ಐ ಟಿ ಸಂಸ್ಥೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮತ್ತು ಹೋಮ್ ಮಿನಿಸ್ಟರ್ ಅಂಡರ್ ಇರೋದ್ರಿಂದ ಆ ತನಿಖಾ ಸಂಸ್ಥೆಯನ್ನ ಬದಲಾಯಿಸಿ ಸಿ ಬಿ ಐಗೆ ಒಪ್ಪಿಸ್ಬೇಕು. ಅಲ್ಲಿ ತನಕ ಸಂಬಂಧಪಟ್ಟ ಸಚಿವರನ್ನು ಸಹ ರಾಜೀನಾಮೆ ತಗೋಬೇಕು ಅನ್ನೋದೇ ನಮ್ಮೆಲ್ಲರ ಕಟ್ಟುನಿಟ್ಟ ರಾಜ್ಯದ ಜನತಾ ನ್ಯಾಯಾಲಯ ಯೋಚನೆ ಮಾಡ್ತದೆ, ಸಿ ಬಿ ಐಗೆ ಯಾಕೆ ಒಪ್ಸಲ್ಲ ಅಂತ. ಒಪ್ಪಿಸ್ಲಿಲ್ಲ ಅಂದ್ರೆ ಇವರೇ ಕಳ್ಳರು. ಸಂಪೂರ್ಣವಾಗಿ ಅದ್ರಲ್ಲಿ ಬೇಕಿದೆ, ನೈಜತೆ ಇಲ್ಲ, ಕ್ರಿಯೇಟ್ ಮಾಡವ್ರೆ. ಇಲ್ಲ ಅಂತಂದ್ರೆ ಕ್ರಿಯೇಟ್ ಮಾಡಿದ್ರು ಇವ್ರು ಇವರು ಇವರು ಹಂಚಿಕೆ ಮಾಡಿದ್ರು ಇವರೇನೆ, ಕ್ರಿಯೇಟ್ ನಿಜ ಆಗಿದ್ರು ಸಹ ಹಂಚಿಕೆ ಮಾಡಿದ್ರು ಇವರೇನೆ. ಆ ನೈಜವಾದ ಸತ್ಯಾಂಶ ಹೊರಗಡೆ ಬರುತ್ತೆ, ಅವ್ರ ಸಾವಿರ ಪಕ್ಷಕ್ಕೆ ಸರ್ಕಾರಕ್ಕೆ ಮುಜುಗರ ಆಗುತ್ತೆ ಅನ್ನೋದು ಪ್ರಸಂಗ ಬರುತ್ತೆ. ಇವತ್ತು ತಮ್ಗೆಲ್ಲ ಗೊತ್ತಿದೆ. ಇವತ್ತು ಶಿವರಾಮೇಗೌಡ ಮಾತಾಡ್ತಾನೆ, ಅವನು ಇಲ್ಲಿ ಜನತೆ ಠೇವಣಿ ಸಹ ಕೊಟ್ಟಿಲ್ಲ ಅಂತ ರಾಷ್ಟ್ರೀಯ ಪಕ್ಷದ ಗೌರವ ಕಳೀತಾವನೆ, ಎಲ್ಲಿ ಅವಾಗ ಅವಶ್ಯಕತೆ ಸಿಗ್ತದೆ ಅಲ್ಲಿ ಓಡಾಡ್ತಾನೆ ಅನ್ನೋ ಒಂದು ಮಾತು ನಿಮ್ಗೆಲ್ರಿಗೂ ಸಹ ಬಹಿರಂಗ ಆಯ್ತದೆ. ಸಿ ಬಿ ಐಗೆ ಒಪ್ಪಿಸ್ಲಿಲ್ಲ ಅಂತಂದ್ರೆ ಅವರೇ ಕಳ್ಳರು, ಅವರೇ ಇದಕ್ಕೆ ರೂವಾರಿಗಳು, ಸೃಷ್ಟಿಕರ್ತರು, ಹಂಚಿಕೆದಾರರು. ಇದು ಎಲ್ರಿಗೂ ಜಗ ಜಾಹೀರಾಗೋದು ಮಾತಿದ್ದು.
ಈಗ.